ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ತರಕಾರಿ ಅಂಗಡಿ ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ತರಕಾರಿ ಅಂಗಡಿ ಕೆಲಸಕ್ಕೆ ಹುಡುಗರು ಬೇಕಿತ್ತು.
ಸರ್, ಎಷ್ಟು ಜನ ಬೇಕು?
ಇಬ್ಬರು ಬೇಕಿತ್ತು.
ಸರ್, ಬ್ಯಾಚುಲರ್ಸ್ ಬೇಕಾ, ಫ್ಯಾಮಿಲಿ ಆದ್ರೆ ನಡೀತಾ?
ಬ್ಯಾಚುಲರ್ಸ್ ಬೇಕು ಸರ್.
ಸರ್, ಅದು ಏಜ್ ಲಿಮಿಟ್ ಎಷ್ಟಿರ್ಬೇಕು ಹುಡುಗರಿಗೆ?
18ರಿಂದ 40.
ಸರ್, ಅದು ಎಜುಕೇಷನ್ ಏನಾದ್ರು ಬೇಕಾ? ಎಜುಕೇಷನ್ ಇದ್ದಂದ್ರೆ ನಡೀತಾ?
ಏನಿಲ್ಲ ಸರ್, ಏನೇ ಬೇಕಿಲ್ಲ.
ಎಜುಕೇಷನ್ ಅವಶ್ಯಕತೆ ಇಲ್ವಾ?
ಇಲ್ಲ ಸರ್.
ಸರ್, ಮುಂಚೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿರ್ಬೇಕಾ, ಆಗಿರ್ಲಿಕ್ಕೆ ನಡೀತಾ?
ಏನಿಲ್ಲ, ಪರವಾಗಿಲ್ಲ ಸರ್, ಹೊಸಬ್ರಾದ್ರೂ ನಡೆಯುತ್ತೆ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ಸರ್, ಮೈಸೂರು ಬೋಗದಿ, ಹಳ್ಳಿ ಬೋಗದಿ.
ಸರ್, ಅವ್ರಿಗೆ ಊಟ ಮತ್ತು ರೂಮ್ ನೀವೇ ಕೊಡ್ತೀರಾ, ಅವ್ರನ್ನ ಹುಡುಕಬೇಕಾ?
ಊಟ, ರೂಮು ಎಲ್ಲ ಕೊಡ್ತೀವಿ ಸರ್.
ಮೂರು ಟೈಮ್ ಊಟ ಮತ್ತು ರೂಮ್ ಕೊಡ್ತೀರಾ?
ಹಾಂ ಸರ್.
ಸರ್, ಏನು ಕೊಡ್ತೀರಾ ತಿಂಗಳ ಅಮೌಂಟ್ ಅವ್ರಿಗೆ ಒಬ್ಬರಿಗೆ?
15,000 ಸ್ಯಾಲ್ರಿ ಕೊಡ್ತೀವಿ ಸರ್.
ಒಬ್ರಿಗೆ 15,000, ರೂಮ್ ಕೊಟ್ಟು ಊಟ ಕೊಡ್ತೀರಾ?
ಹಾಂ ಸರ್.
ಸರ್, ಡ್ಯೂಟಿ ಟೈಮ್ ಹೆಂಗದ ಅವರಿಬ್ಬರಿಗೆ?
ದಿನಕ್ಕೆ 12 ಗಂಟೆ ಟೈಮು ಸರ್.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ಎಷ್ಟೊತ್ತಿನ ತನಕ ಇರಬೇಕು?
ಬೆಳಗ್ಗೆ 5 ಗಂಟೆಗೆ ಬಂದು ಮಧ್ಯಾಹ್ನ 1 ಗಂಟೆ ಗಂಟೆ ಇರಬೇಕು. ಮತ್ತೆ ಸಂಜೆ 6 ಗಂಟೆಗೆ ಬಂದು ನೈಟ್ 10 ಗಂಟೆ ಗಂಟೆ ಇರಬೇಕು.
ಅಷ್ಟು ಮಧ್ಯಾಹ್ನ ಸ್ವಲ್ಪ 2 ಅವರ್ಸು 3 ಅವರ್ಸು ರಜೆ ಇರುತ್ತೆ?
ಇಲ್ಲ, 4-5 ಅವರ್ಸ್ ರೆಸ್ಟ್ ಇರ್ತದೆ.
ಹ್ಞೂ ಹ್ಞೂ ಬಟ್ ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಬರಬೇಕು.
ಹಾಂ ಸರ್.
ಬೆಳಗ್ಗೆ ಎಷ್ಟು ಗಂಟೆಗೆ ಬರಬೇಕು?
ಒಂದು 5:30 6 ಗಂಟೆ ಒಳಗಡೆ ಎಲ್ಲ ಬರಬೇಕು.
ಕಂಪಲ್ಸರಿ ಡೈಲಿ ಅದೇ ಅದೇ ಟೈಮಿಂಗ್ಸ್ ಬರ್ಬೇಕು ಒಂಚೂರು ಹೆಚ್ಚು ಕಡಿಮೆ ಆದ್ರೆ ನಡೆಯುತ್ತೆ?
ಅದೇ ಟೈಮಿಂಗ್ಸ್, ಅದೇ ಟೈಮಿಂಗ್ಸ್, ಪರವಾಗಿಲ್ಲ, ಒಂದು ಸಲ ಹೆಚ್ಚು ಕಮ್ಮಿ ಆದ್ರೆ ಏನಿಲ್ಲ.
ಹ್ಞೂ ಹ್ಞೂ ಇಬ್ಬರು ಸೇಮ್ ಟೈಮಿಂಗ್ಸಾ ಮತ್ತು ನಾವು ಶಿಫ್ಟ್ ಏನು ಬೇರೆ ಇರುತ್ತೆ?
Same timing sir, same same.
Sir, ತರಕಾರಿಗೆ ಏನು ಸಂಬಂಧಪಟ್ಟ ಕೆಲಸ ಮಾತ್ರ ಹೇಳ್ತೀರಾ ಮತ್ತು ಹೊರಗಿನ ಬೇರೆ ಏನಾದರೂ ಹೇಳ್ತೀರಾ ಅವರಿಗೆ?
ಇಲ್ಲ ಇಲ್ಲ, ಅದು ಅಷ್ಟೇನೆ ಸರ್.
ಈ ತರಕಾರಿ ಅಂಗಡಿಗೆ ಏನು ಸಂಬಂಧಪಡುತ್ತೋ ಅದು ಮಾತ್ರ ಹೇಳ್ತೀರಾ, ಅದು ಬಿಟ್ಟು ಬೇರೆ ಏನು ಹೇಳಲ್ಲ?
ಮಾತ್ರ. ಏನಿಲ್ಲ.
ಸರ್, ಇಬ್ಬರೇ ಸಾಕಾ, ಇನ್ನು ಎಕ್ಸ್ಟ್ರಾ ಜನ ಬೇಕಾ?
ಇಬ್ಬರೇ ಸಾಕು ಸರ್.
ಸರ್, ರಜೆ ಏನಾದ್ರು ಕೊಡ್ತೀರಾ ಅವ್ರಿಗೆ ತಿಂಗಳಲ್ಲಿ, ವಾರದಲ್ಲಿ?
ಮಂತ್ಲಿ ಒಂದು ರಜೆ ಇರ್ತದೆ.
ತಿಂಗಳಲ್ಲಿ ಒಂದು ಕೊಡ್ತೀರಾ?
ಹಾಂ ಸರ್.
ಬಟ್ ಏನಾದ್ರು ನಡುವೆ ಎಮರ್ಜೆನ್ಸಿ ಇದ್ದರೆ ಅವ್ರ ಮನೇಲಿ ಏನಾದ್ರು ಇದ್ದರೆ?
ಎಮರ್ಜೆನ್ಸಿ ಇದ್ರೆ ಏನು ಕೊಡ್ತೀವಿ, ಏನಿಲ್ಲ ಸರ್.
ಒಂದು 2-3 ದಿನ ಕೊಟ್ಟೆ ಕೊಡ್ತೀರಾ? ಆ ಥರ ಎಮರ್ಜೆನ್ಸಿ ಬಂದರೆ?
ಹಾಂ ಸರ್. ಹಾಂ ಸರ್.
ಬಟ್ ಎಮರ್ಜೆನ್ಸಿ ಏನಿಲ್ಲ ಅಂದರೆ ತಿಂಗಳಲ್ಲಿ ಒಂದು ದಿನ ಕಂಪಲ್ಸರಿ ಕೊಡ್ತೀರಾ?
ಒಂದು ರಜೆ ಕೊಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
Okay sir.
NBN Kannada YouTube channel ಬಂದು ಕೆಲಸಕ್ಕೆ ಯಾರನ್ನ ಸೇರ್ಕೊಂಡ್ರೆ ಸ್ವಲ್ಪ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಟ್ರು ಹುಡುಗರನ್ನ.
Okay sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.